Audio Jungle. Audio Jungle.
ಸಾಲ್ದು ವಿಧಾನಸೌಧದಿಂದ ಇನ್ನೂ ಯಾರು ಮಿನಿಸ್ಟರ್ಗಳು ಬರಲಿಲ್ಲ, ನಿಮ್ ಕೂಗ್ ಕೇಳಿ ಓಡ್ ಬರ್ಬೇಕು. ಜೈ ಮಾದಿಗ. ಪೊಲೀಸ್ನವರ ನಿರ್ಲಕ್ಷ್ಯತೆ ಮುಂದುವರೆದಿದೆ. ನಾನು ಅವ್ರಿಗೆ ಹೇಳಿದ್ದೀನಿ, ಕಾನೂನು ಸಚಿವರು ಧೈರ್ಯ ಇದ್ರೆ ಸಮಾಜ ಕಲ್ಯಾಣ ಇಲಾಖೆ ಸಚಿವ, ಇನ್ನೂ ಹೆಚ್ಚು ಧೈರ್ಯ ಇದ್ರೆ ಮುಖ್ಯಮಂತ್ರಿ ಇಲ್ಲಿ ಬಂದು ನಮ್ಮ ಆಗ್ರಹವನ್ನ ಕೇಳಬೇಕು. ಧೈರ್ಯ ಇದ್ರೆ ಬರ್ಲಿ, ಬರ್ಬೇಕು. ಬರ್ದಿದ್ರೆ ಏನಾಗುತ್ತೆ? ಪೊಲೀಸರು ಕೇಳಿಸ್ಕೊಳ್ಳಿ, ಬರ್ದೇ ಇದ್ರೆ ಏನಾಗುತ್ತೆ ಅಂತಂದ್ರೆ ಈಗ ಇಲ್ಲಿ ಪ್ರದರ್ಶನ ಶುರುವಾಗ್ತದೆ. ನಮ್ಮೆಲ್ಲ ಭೀಮ ಸೈನಿಕರು ಅರೆಬೆತ್ತಲೆಯಾಗಿ ನಿಂತು ತಮ್ಮನ್ನ ತಾವು ಓಡ್ಕೊಳಕ್ ಶುರುವಾಗ್ತದೆ. ನಾಗರಿಕ ಸಮಾಜ ತಲೆ ತಗ್ಗಿಸ್ಬೇಕಾಗ್ತದೆ. ಅದಕ್ಕೆ ಅವಕಾಶ ಮಾಡ್ಕೊಡ್ಬೇಡಿ, ಅದೇ ನಮ್ಗೆ ಇಷ್ಟ ಇಲ್ಲ ನಾವು ಮಾಡ್ಬೇಕು ಅಂತ. ಮತ್ತಿನ್ನೊಂದು, ಅನಾಗರಿಕ ಸರ್ಕಾರಕ್ಕೆ ಅನಾಗರಿಕವಾದಂತ ಉತ್ತರ ಅಂತಾನೆ ನಾವು ಹೇಳಿದ್ವಿ. ಮೈಸೂರಿನಲ್ಲೇ ಅದೇ ಕಾರಣಕ್ಕೆ ನಮ್ಮನ್ನ ತಡೆ ಹಿಡಿದಿದ್ದು. ನಂತರ ಪೊಲೀಸ್ನವರ ಮಾತಿಗೆ ಮನ್ನಣೆ ಕೊಟ್ಟು ನಾವು ಅದನ್ನ ಕೈ ಬಿಟ್ಟು ಬಂದಿದ್ದೀವಿ. ಪೊಲೀಸ್ನವ್ರಿಗೆ ಹೇಳ್ತೀವಿ, ಮೈ ಮೇಲೆ ಮಲ ಸುರ್ಕೊಳ್ಳೋ ಕೆಲಸವನ್ನ ಮಾಡ್ಬಿಡ್ತೀವಿ. ಅದು ತಪ್ಪು ಅಂತ ಗೊತ್ತು, ಅದು ಅನಾಗರಿಕತೆ ಅಂತ ಗೊತ್ತು. ಆದ್ರೆ ಮನುಷ್ಯತ್ವವೇ ಸತ್ತೋಗಿರುವಂತಹ ಈ ಮಾದಿಗಡಿ ಸರ್ಕಾರಕ್ಕೆ ಎಚ್ಚರಿಸೋದಕ್ಕೆ ಎಚ್ಚರಿಸೋದಕ್ಕೆ ಬೇರೆ ದಾರಿ. ತೊಂಬತ್ತೆಂಟು ದಿವಸ ಇಷ್ಟು ಹೋರಾಟವನ್ನು ಮುಂದುವರ್ಸ್ಕೊಂಡು ಬಂದ್ರು, ಇನ್ನೂ ಕೂಡ ನಿರ್ಲಕ್ಷ್ಯತೆ ಮಾಡ್ತಾರೆ. ಯಾರು ಇಲ್ಲಿ ಬಂದು ಸರ್ಕಾರದ ಸಮಜಾಯಿಸಿ ಏನು ನಾವು ಬಡ್ತಿಗಳನ್ನ ಮುಂದುವರ್ಸೋದಕ್ಕೆ ಅಂತ ಹೇಳಲ್ಲ ಅಂತಂದ್ರೆ ನಿಮ್ಮ ಹೆಣ ಎತ್ತುವಂತ ಕೆಲಸವನ್ನ ಮಾಡ್ತೀವಿ, ಬೀದಿಗೂ ಇಳಿತೀವಿ, ವಿಧಾನಸೌಧಕ್ಕೆ ನುಗ್ತೀವಿ. ಇಲ್ಲಿಂದ ನಿಮ್ಮ ಕೈಲಾಗಿ ಮಾಡ್ಕೊಳ್ಳಿ. ಪೊಲೀಸ್ನವರು ಪೊಲೀಸ್ನವರೇ ಸರ್ಕಾರದ ಮಾತು ಕೇಳಿ ಏನೂ ತಪ್ಪು ಮಾಡದೆ ನಿಮ್ಮ ಕಮಿಷನರ್ ತಲೆದಂಡ ಆಯ್ತು, ಪಾಪ ನನಗೆ ಅಯ್ಯೋ ಅನ್ಸುತ್ತೆ. ಸರ್ಕಾರದ ಮಾತು ಕೇಳಿ ಅವ್ರು ತಪ್ಪು ಮಾಡಿದ್ದು, ನೀವು ತಲೆದಂಡ ಕೊಟ್ರಿ. ಈಗ ನಾವು ರಸ್ತೆಗಿಳಿದ್ರೆ ನೀವು ಬೇಕಾದ ಮಾಡಿ ಗುಂಡೋಡಿರಿ, ನಾವಂತೂ ವಿಧಾನಸೌಧಕ್ಕೆ ನುಗ್ಗೋರೆ. ಹಾಗಾಗಿ ಸಂಬಂಧಪಟ್ಟಂತ ಇಲಾಖೆಯ ಸಚಿವರು ಬರಬೇಕು. ಮತ್ತೆ ಏ ಯಾಕೆ ಯಾಕೆ ಎದ್ದಿದ್ರಿ? ಕೂತ್ಕೊಳ್ಳಿ, ದಯವಿಟ್ಟು ಕೂತ್ಕೊಳ್ಳಿ, ಹಂಗೆಲ್ಲ ಮಾಡಬೇಡಿ. ಏ ತಟ್ಟೆ ಹಾಕಿ ಬಿಡ್ತೀರಾ? ಆಮೇಲೆ ಇಲ್ಲಿ ಮನವಿಯನ್ನ ಸ್ವೀಕಾರ ಮಾಡೋದಕ್ಕೆ ದಯವಿಟ್ಟು ಕೂತ್ಕೊಳ್ಳಿ, ಅಲ್ಲಿ ಏನಾಗಿಲ್ಲ. ಯಾವ ಹೀರೋ ಬಂದ್ರು, ಯಾವ ದೊಡ್ಡ ರಾಜಕಾರಣಿ ಬಂದ್ರು ಕೂಡ ನಿಮಗಿನ ದೊಡ್ಡವ್ರು ಏನಾಗ್ಬೇಕಾಗಿಲ್ಲ. ಇಲ್ಲಿ ನೋಡಿ, ನಮ್ಮ ಹೀರೋ ಇಲ್ಲಿ ಕೂತಿದ್ದಾರೆ, ನಟ ಚೇತನ್. ಇದು ಬೇಕಾಗಿರೋದು ನಮಗೆ ಸರಳತೆ. ಮಿಕ್ಕಿದೆಲ್ಲ ಬಿಡಿ. ಸಮಾಜ ಕಲ್ಯಾಣ ಇಲಾಖೆಯ ಕಮಿಷನರ್ ರಾಕೇಶ್ ಅವ್ರು ಬಂದು ಏನೋ ಮನವಿ ತಗೊಂತೀರಿ ಅಂತಾರೆ. ಯಾವ ಪುರುಷಾರ್ಥಕ್ಕೆ ಏನು ಆರ್ಡರ್ ಮಾಡ್ತಾರೆ ಇಲ್ಲಿ ರಾಕೇಶ್ ಅವ್ರು ಬಂದು? ಇದೇ ನಿಮ್ ಕೈಲಿ ಅಧಿಕಾರ? ಅಥವಾ ನಾವೇನ್ ಕೈಲಾಗ ಬಂದಿದ್ದೀವ ಇಲ್ಲಿ? ಈ ಕೆಳಗಡೆ ರೋಡ್ ಗೆಲ್ಲರೆ ವಿಧಾನಸೌಧಕ್ಕೆ ನುಗ್ಗೋದು, ನೀವು ಕೈ ಬೇಕಾದ್ ಮಾಡ್ಕೊಳ್ಳಿ, ಬೇಕಾದ್ ಮಾಡ್ಕೊಳ್ಳಿ.
ಬಂಧುಗಳೇ, ಇಲ್ಲೇನ್ ಕಾರ್ಯಕ್ರಮ ಆಗ್ತಾ ಇದೆಯಲ್ಲ, ಇದು ನೇರವಾಗಿ ಪ್ರಸಾರ ಆಗ್ತಾ ಇದೆ. ನೀವೇನು ಆತಂಕ ಪಡೋಂಗಿಲ್ಲ. ಈ ಕಾರ್ಯಕ್ರಮವನ್ನ ಬಹುಶಃ ಇಡೀ ರಾಜ್ಯದ ಲಕ್ಷಾಂತರ ಜನ ನೋಡ್ತಾ ಇದ್ದಾರೆ, ಬೇಕಿದ್ರೆ ಕೇಳಿಸ್ಕೊಳ್ಳಿ. ನೋಡಿ, ಯಾಕೆ ಹೇಳ್ತೀರಾ? ಆಮೇಲೆ ಇಲ್ಲಿ ಟಿವಿ ಫೋರ್ಟೀನ್ ಅನ್ನುವಂತಹ ಚಾನೆಲ್ ಮೂಲಕ, ಫೇಸ್ಬುಕ್ ಲೈವ್ಗಳ ಮೂಲಕ, ಟಿವಿ ಫೋರ್ಟೀನ್ ಫೇಸ್ಬುಕ್ ಚಾನೆಲ್ ಮೂಲಕ, ನಮ್ಮ ಪ್ರಭುರಾಜ್ ಕೊಂಡೆ ಅವರ ಲಿಂಕ್ ಮೂಲಕ ಎಲ್ಲ ಲೈವ್ ಆಗ್ತಾ ಇದೆ. ಕರ್ನಾಟಕದಿಂದ ಲಕ್ಷಗಟ್ಟಲೆ ಜನ ಇದನ್ನ ವೀಕ್ಷಣೆ ಮಾಡ್ತಾ ಇದ್ದಾರೆ. ಕೇಳಿಸ್ಕೊಳ್ಳಿ, ಸಮಾಜ ಕಲ್ಯಾಣ ಇಲಾಖೆಯ ಕಮಿಷನರ್ ನಿಮ್ಮ ಫೋನ್ಗಳಲ್ಲಿ ಹೋಗ್ತಾ ಇದೆ ಇದು.
ಅವರು ಬರ್ತಾರೆ.
ಮನವಿ ತಗೊಂತೀನಿ ಅಂತಾರೆ. ನೀವ್ ಅನ್ಕೋಬಹುದು ಇಲ್ಲಿ ಕೇವಲ ಏನೋ ಒಂದು ಹತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ಜನ ಸೇರ್ಕೊಂಡವ್ರೆ ಇವರೇ ಮಾತ್ರ ಅಂತಲ್ಲ, ಇಡೀ ಕರ್ನಾಟಕ ನೋಡ್ತಾ ಇದೆ ನಮ್ಮ ಕಾರ್ಯಕ್ರಮವನ್ನ. ಈ ಸರ್ಕಾರವನ್ನ ಚಟ್ಟ ಕಟ್ಟೋದಕ್ಕೆ ನಾವೇನ್ ಪ್ಲಾನ್ ಮಾಡ್ತಾ ಇದೀವಿ, ಅದಕ್ಕೆ ಮನಸ್ಸು ಕನಸು ಎಲ್ಲವನ್ನೂ ಜೋಡಿಸ್ತಾ ಇದ್ದಾರೆ. ಸರ್ಕಾರ ನಮ್ಮನ್ನ ಕಡೆಗಣಿಸಬಾರ್ದು, ಕಡೆಗಣಿಸಬಾರ್ದು. ನಮ್ಮ ಹತ್ರ ಹಣ ಇಲ್ಲ ನಿಜ, ಆದ್ರೆ ಜನ ಇದ್ದಾರೆ. ಈ ಜನಬಲ ಸಾಕು. ನಿಮ್ಗೊಂದು ಸತ್ಯ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಕಳೆದ ಸಾರಿ ಏನ್ ರಥಯಾತ್ರೆ ಮಾಡಿದೀವಲ್ವಾ, ಆ ರಥಯಾತ್ರೆ ಬಸ್ಗೆ ದುಡ್ಡು ಕೊಟ್ಟಿಲ್ಲ. ಅವ್ನು ನೋಡಿ ಇಲ್ಲಿ ದುಡ್ಡು ಕಲೆಕ್ಟ್ ಮಾಡಕ್ ಇಲ್ಲೇ ಬಂದು ನಿಂತವ್ನೆ. ಎಲ್ಲ ಸೈಪು ಆ ಸ್ಥಿತಿಲಿದ್ದೀವಿ. ಒಂದು ಲಕ್ಷದ ಮೂವತ್ತಾರು ಸಾವಿರ ಪೆಂಡಿಂಗ್ ಕೊಡ್ಬೇಕಂತೆ, ಯಾಕಂದ್ರೆ ಹಣಕಾಸು ನೋಡೋರು ಇವರು ಇನ್ನೂ ಕೊಟ್ಟಿಲ್ಲ. ಆದ್ರೂ ಈ ಸಮಾಜದ ಹೋರಾಟ ಬಿಡಲ್ಲ ನಾವು. ಈಗ ಇಲ್ಲಿ ಏನ್ ಮಾಡಿದೀವಲ್ಲ ಕಲಾ ತಂಡ, ಈ ಶಾಮಿಯಾನ, ಇದು ಗೊತ್ತಿಲ್ಲ ಹಾಕಿದ್ದಾರೆ, ಆಮೇಲೆ ಕಾಸು ಕೊಡ್ತೀವ ಓಡೋತ್ವ ಗೊತ್ತಿಲ್ಲ. ಅಲ್ಲ, ಓಡೋಗಕ್ ನೀವು ಬಿಡಲ್ಲ, ನೀವೆಲ್ಲರೂ ದುಡ್ಡು ಕೊಟ್ಟು ಹೋಗ್ಬೇಕು. ಹೋಗ್ಬೇಕಾದ್ರೆ ಕೊಟ್ಟೋಗ್ತೀರಾ? ನೀವು ಬಂದಿರೋರು ಒಬ್ಬೊಬ್ರು ಕೂಡ ನೀವಿಲ್ಲಿ ಕಡ್ಡಾಯವಾಗಿ ದುಡ್ಡು ಕೊಟ್ಟು ಹೋಗ್ಬೇಕು. ಆಗ್ರಹಿಸ್ತೀನಿ. ಈ ಮಕ್ಕ ಅಪ್ಪನ ಮಕ್ಕಳು ರಕ್ಷೆ ಇರ್ತಾರೆ ಗೊತ್ತಾ, ಕಾಸು ಕೊಟ್ಟು ಮನೆಯಿಂದ ಹಚ್ಕೋಬೇಕು ಅಂತ. ಹಂಗೆ ನೀವು ನಮ್ಮ ಅಣ್ಣ ತಮ್ಮಂದ್ರು, ನಿಮ್ಗೋಸ್ಕರ ಮಾಡ್ತಾ ಇರೋದು, ನನ್ನ ಮಕ್ಳಿಗೋಸ್ಕರ. ನನ್ನ ಮಕ್ಳು ಬಂದಿದ್ದಾರೆ, ಇಲ್ಲಿ ಕೂತಿದ್ದಾರೆ, ಅವ್ರಿಬ್ರಿಗೋಸ್ಕರ ಅಲ್ಲ, ನಿಮ್ಮೆಲ್ಲರಿಗೂ ಮಾಡ್ತಾ ಇರೋದು. ಆಮೇಲೆ ನೂರು ರೂಪಾಯಿ ಹಾಕಿ ಅಂತ ನಾವು ಅನೌನ್ಸ್ ಮಾಡಿ ಕಿರ್ಚ್ಬೇಡ್ರಿ, ಕಿರ್ಚ್ಬೇಡ್ರಿ, ಒಂದ್ ನಿಮಿಷ ಪ್ಲೀಸ್, ಒಂದ್ ಅನೌನ್ಸ್ ಮಾಡ್ತೀವಿ, ಅನೌನ್ಸ್ ಮಾಡ್ತೀವಿ ನೋಡಿ. ಇದು ಪ್ರೀತಿ, ಇದರಿಂದನೇ ಬದುಕಕ್ಕೆ ಸಾಧ್ಯ. ನಾನು ಆ ಹೋರಾಟವನ್ನ ಮಾಡ್ಕೊಂಡು ನೀವು ಪ್ರತಿಯೊಬ್ರು ಕೂಡ ಹೋಗ್ಬೇಕಾದ್ರೆ ನಿಮ್ ಕೈಲಾಗಿ ದುಡ್ಡು ಕೊಟ್ಟು ಹೋಗ್ಬೇಕು. ಯಾಕೆಂದ್ರೆ ಹೋರಾಟ ಇಲ್ಲಿ ಇಲ್ಲಲ್ಲ, ಮತ್ತೆ ಮುಂದುವರಿಬೇಕು, ಮತ್ತೆ ನಮಗ್ ದುಡ್ಡು ಬೇಕು. ನಾವ್ ಇಲ್ಲೇ ಹೋದ್ರೆ ಊಟಕ್ಕೆ ದುಡ್ಡು ಬೇಕು, ಶಾಮಿಯಾನಕ್ಕೆ ಬೇಕು, ಕರೆಂಟ್ ಬೇಕು, ಮತ್ತೊಂದು ಮತ್ತೊಂದು ಏನೇನಕ್ಕೋ ಬೇಕು. ಮತ್ತೆ ನಾವು ನಡೆಯಕ್ಕೆ ಹೋದ್ರೆ ದುಡ್ಡು ಬೇಕು. ನಾವ್ ಎಲ್ಲಿವರೆಗೂ ಈ ಹೋರಾಟವನ್ನ ನಡೆಸ್ತಾ ಇರ್ತೀವಿ ಅಲ್ಲಿವರೆಗೂ ದುಡ್ಡು ಕೊಟ್ಟು ನೀವು ನಡೆಸ್ಬೇಕು. ಪಬ್ಲಿಕ್ ಆಗಿ ಕೇಳ್ತೀವಿ, ಇದು ತಾಕತ್ತು, ಕಳ್ತನ ಇಲ್ಲ, ಬ್ರೋಕರ್ಗಳಲ್ಲ. ಯಾವ್ದೋ ರಾಜಕಾರಣಿ ಹತ್ರ ಇನ್ಯಾವುದೋ ಪಕ್ಷದ ಹತ್ರ ದುಡ್ಡು ಇಸ್ಕೊಂಡ್ಬಿಟ್ಟು ನಾವು ಅವ್ರ ಪರವಾಗಿ ಮಾತಾಡ್ಕೊಂಡ್ರೆ ಗ್ಯಾಮ್ಲಿಂಗ್ ಮಾಡೋಕೆ ದುಡ್ಡು ಬ್ರೋಕರ್ಗಳಲ್ಲ ನಾವು. ಅರ್ಥ ಆಯ್ತಲ್ಲ? ಹೋಗ್ಬೇಕಾದ್ರೆ ಎಲ್ಲರೂ ದುಡ್ಡು ಕೊಟ್ಟು ಹೋಗ್ಬೇಕು. ಕೈ ಎತ್ತಿ ದುಡ್ಡು ಕೊಡದೆ ಹೋದ್ರೆ ಇವತ್ತು ಪ್ರೊಫೆಸರ್ ಬಿ ಅವರು ಜನ್ಮದಿನಾಚರಣೆ, ಅವ್ರು ಶಾಪ ಆಗ್ತಾರೆ ನಿಮ್ಗೆಲ್ಲ. Thank you. ಈಗ ಮುಂದೆ ಬಂಧುಗಳೇ, ಕಿರ್ಚಬೇಡಪ್ಪ, ನೀನ್ ನೂರು ರೂಪಾಯಿ ನೋಡ್ತಾ ಇದ್ದೀನಿ, ನೀನ್ ಬಂದು ಕೊಟ್ಟು ಸೈಲೆಂಟ್ ಆಗಿ ಕೊಟ್ಟೋಗಿಲ್ಲ, ಹಂಗೆ ಕೊಟ್ಟೋಗು. ಓ, ಊರಿಗೆಲ್ಲ ತಮಟೆ ಹೊಡ್ಕೊಡೋದು ನೀವೇ ಬೇಕಾ? ಇರೋ ನಿಮಿಷ.
ಬಂಧುಗಳೇ, ಇನ್ನ ತುಂಬಾ ಇಂಪಾರ್ಟೆಂಟ್ ಆಗಿ ಮಾತಾಡುವಂತ ವ್ಯಕ್ತಿಗಳನ್ನ ಸುಮ್ಮನೆ ಕೂರಿಸಿದೀವಿ. ಕಾರಣ ಏನ್ ಗೊತ್ತಾ? ಅವರ ಭಾಷಣಗಳಲ್ಲಿ ಬೆಂಕಿ ಇದೆ, ಸತ್ಯ ಇದೆ, ಸರ್ಕಾರಕ್ಕೆ ಸಾವಿನ ಸೂಚನೆ ಇದೆ. ಏನ್ ಹೇಳಿ? ಸರ್ಕಾರಕ್ಕೆ ಸಾವಿನ ಸೂಚನೆ ಇದೆ. ಅದಕ್ಕೆ ಅವ್ರನ್ನ ಈಗಲೇ ಬಹಳ ಸ್ವಲ್ಪ ತಡೀರಿ ಅಂತ ಕೂರಿಸಿದೀವಿ. ಯಾರ್ಯಾರು? ಪ್ರೊಫೆಸರ್ ಹರಿರಾಮ್ ಅವರು, ನಟ ಚೇತನ್ ಅವರು, ಹಾಗೆ ನಮ್ಮ ಸಮುದಾಯಕ್ಕೆ ಇವತ್ತು ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ ನನ್ನೊಬ್ಬ ಗೆಳೆಯ ಭಾಷಣಕಾರ. ಅವ್ರು ನನ್ನ ಸಮುದಾಯದಲ್ಲಿ ಇದೇ ತ್ರೀ ಇಂಡಿವಿಜುವಲ್ ಯಾವತ್ತು ಬಂದು ಫಸ್ಟ್ ಟೈಮ್ ಬಂದಿದ್ದಾರೆ, ರಾಜ್ ಚಿಂತನ್ ಅಂತ. ಅವರ ಬೆಂಕಿಯ ಭಾಷಣವನ್ನು ಇವತ್ತು ನೀವು ಕೇಳಬೇಕಾಗಿದೆ. ಯಾರು ಹೋಗ್ತೀರಾ? ಯಾರು ಹೋಗ್ಬೇಡಿ, ಆ ಭಾಷಣವನ್ನು ಕೇಳಬೇಕಾಗಿದೆ. ಮತ್ತಿನ್ನೊಬ್ರು ಬಹುಜನ ಚಳವಳಿಯ ಬಹುದೊಡ್ಡ ಹೆಸರು ಅರಕಲವಾಡಿ ನಾಗೇಂದ್ರ ಅವರು, ಅವರು ಕೂಡ ಮಾತಾಡ್ಬೇಕಾಗಿದೆ. ಇವರೆಲ್ಲರ ಭಾಷಣವನ್ನ ಕೇಳಿಸ್ಕೊಳ್ಬೇಕು. ಪಿ ಮೂರ್ತಿ ಅವರು ಮಾತಾಡ್ಬೇಕು, ಇನ್ನೊರ ಆ ರಮೇಶ್ ಚಕ್ರವರ್ತಿ ಅವರು, ಮುನ್ರಾಜ್ ಅವರು, ನಮ್ಮ ಗುರುಮೂರ್ತಿ ಅವರು, ಮಾಡಬಾಳ್ ಜಯರಾಮಣ್ಣವರು. ಮಾಡಬಾಳ್ ಜಯರಾಮಣ್ಣವರು ಯಾರು ಗೊತ್ತಾ? ಬೆಳಗಾಂನಲ್ಲಿ ಚಳವಳಿಯಾದಾಗ ಏನು ಲಾಠಿ ಏಟ್ ಬಿದ್ದು ಕೈ ಕಾಲು ಕಳ್ಕೊಂಡ್ರಲ್ಲ.